ಈ ಒಂದು ಸೆಗ್ಮೆಂಟ್ ಅಲ್ಲಿ ಒಂದು ಸಣ್ಣ ಆಟ ಕೂಡ ಇದೆ ನಿಮ್ಮೆಲ್ಲರಿಗೂ. ಆ ಆಟನ ಮುಗಿಸ್ಕೊಳ್ಳೋಣ ಇವಾಗ. ಆಡಕ್ ರೆಡಿನಾ ನೀವೆಲ್ಲರೂ?
ರೆಡಿ.
ಸೊ ಫಸ್ಟ್ ವಿವಾನ್ಗೆ. ಎಸ್ ವಿವಾನ್. ಮೆಸೇಜ್ ಪಾಸ್ ಆಗ್ತಾ ಇದೆ.
ಈಗ ಅಲ್ಲ, ನೀವು ಕರಿಬೇಕು.
ಇಲ್ಲ, ನೀವು ಫಸ್ಟ್.
ನಾನು ಮಾಡ್ದಂಗೆ ತಾತಂಗೆ.
ಇವಾಗ ಎಸ್ ಎಸ್ ಮಾಡಿ ತೋರಿಸ್ಬೇಕು ನೀವು. ಎಸ್.
ತಾತ ತಿರುಗಿ.
ಹಾ,
ಹೆಂಗ್ ಮಾಡ್ಬೇಕಾ?
ಎಸ್ ಮೇಡಮ್, ಮಾಡ್ಬೇಕು ನೀವು, ಮಾಡಿ ತೋರಿಸ್ಬೇಕು ನೀವು. ಮಾಡಿ ಮಾಡಿ, ಲಾಸ್ಟ್ ಪೂರ್ತಿ ಮಾಡಿ, ಇನ್ನೂ ಮಾಡಿಲ್ಲ. ಹಾ,
ಆಮೇಲೆ
ಹೋಗ ಮೇಡಮ್ ತೋರಿಸ್ಬೇಕು ನೀವು, ಇಲ್ಲಾಂದ್ರೆ ಫೇಲ್ ಆಗ್ಬಿಡ್ತು ನೋಡಿ, ನಾವು ಎಲ್ಲರೂ ಸೋತೋಗ್ತೀವಿ.
ಆಮೇಲೆ ಇದು.
ಹಾ, ಆಮೇಲೆ ಹಾ ಸರ್ ನೀವು ಮಾಡಿ ತೋರಿಸಿ. ಏನು ಹೇಳಿ ಮೇಡಮ್ ಮಾಡಿದ್ದೆ.
ನಾ ಮಾಡಲ್ಲಪ್ಪ.
ಏ ಮಾಡಿ ಸರ್, ಯಾರು ಮಾಡಿದ್ ನೀವು ಮಾಡ್ಲೇಬೇಕು.
ಅಲ್ಲಮ್ಮ, ಒಂದು 50-60 ವರ್ಷದಿಂದ ಮಾಡ್ತಾನೇ ಇದ್ದೀನಿ, ಮತ್ತು ಅವಳಿಗೆ ತಂದು ಕೊಟ್ಟು ಮಾಡು ಅಂದರೆ.
ಆದ್ರೆ ನಾನ್ ಮಾಡಿದ್ದೇನು ಗೊತ್ತಾ ಸರ್, ಆಕ್ಚುಲಿ ಇವಂತ ತೋರಿಸ್ತಾನೆ, ಇವಂತ ತೋರ್ಸ್.
ಓ, ಇದೆಲ್ಲಿಂದ?
ಹಾಂ.
ಸೊ ನಾವು ಪಾಸ್ ಮಾಡಿದಂತಹ ಮೆಸೇಜ್ ವಿವಾನ್ರಿಂದ ಅಲ್ಲಿವರೆಗೂ ಕೂಡ ತಲುಪಿದೆ. ಒಂದೇ ಒಂದು ಸ್ಟೆಪ್ ಮಿಸ್ ಆಗಿದೆ, ಅದಕ್ಕೆ ಈಗೆಲ್ಲ ಒಟ್ಟಿಗೆ ಸೇರಿ ಮಾಡೋಣ ಅಂತ.